ನರಗಳ ದೌರ್ಬಲ್ಯ ಅನ್ನೋದು ತುಂಬ ಜನರನ್ನ ಯಾವಾಗಲೂ ಒಂದು ಕಾಡುವಂತಹ ಸಮಸ್ಯೆ ಅಲ್ವಾ? ಬೇರೆ ಬೇರೆ ರೀತಿಯ ನರಗಳ ದೌರ್ಬಲ್ಯ ಕಾಡ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂತಾದರೆ ನಾವು ನಮ್ಮ ಆಹಾರದಲ್ಲಿ ಕೆಲವೊಂದನ್ನು ಅಚ್ಚುಕಟ್ಟಾಗಿ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ಸರಿಯಾದ ಆಹಾರ ತಿನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನರಗಳ ದೌರ್ಬಲ್ಯ ಯಾವತ್ತಿಗೂ ಆಗಬಾರ್ದು ಅಥವಾ ನರಗಳು ತುಂಬಾ ಸ್ಟ್ರಾಂಗ್ ಆಗಿ ಇರಬೇಕು, ನಮ್ಮ ನರಮಂಡಲ ತುಂಬ ಸರಿಯಾಗಿ ಅದರ ಕಾರ್ಯವನ್ನು ಮಾಡಬೇಕು ಅಂತಾದರೆ ನಾವು ಯಾವ ಯಾವ ಆಹಾರಗಳನ್ನು ಹೆಚ್ಚೆಚ್ಚು ತಿನ್ನೋದು ತುಂಬಾ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ಆದಷ್ಟು ಹಸಿರು ತರಕಾರಿ ಸೊಪ್ಪುಗಳನ್ನು ಹೆಚ್ಚೆಚ್ಚು ತಿನ್ನಬೇಕು. ನಾವು ನಾರ್ಮಲ್ ಆಗಿ ಬಳಸೇ ಬಳಸ್ತೀವಿ ಅಡುಗೆಯಲ್ಲೆಲ್ಲ. ಆದಷ್ಟು ಹೆಚ್ಚು ಹೆಚ್ಚು ಹಸಿರು ಸೊಪ್ಪು ತರಕಾರಿಗಳನ್ನು ಬಳಸೋದು ನರಗಳನ್ನು ಸ್ಟ್ರಾಂಗ್ ಆಗಿ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್ ಬ್ರೊಕೊಲಿ ತಿನ್ನಬಹುದು ನಾವು, ಅಥವಾ ಪಾಲಕ್ ಸೊಪ್ಪನ್ನು ಬಳಸಬಹುದು. ಇದರಲ್ಲೆಲ್ಲದರಲ್ಲಿ ಕೂಡ ವಿಟಮಿನ್ ಬಿ ನಮಗೆ ಹೇರಳವಾಗಿ ಸಿಗೋದ್ರಿಂದ ನರಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಾಗೆಯೇ ನಮ್ಮ ನರ್ವ್ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಬಾದಾಮಿ ತುಂಬಾನೇ ಒಳ್ಳೆಯದು. ಈ ಬಾದಾಮಿ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಕೂಡ ಸಹಕಾರಿ ಇದು. ಅದರ ಜೊತೆಯಲ್ಲಿ ನಮ್ಮ ನರಗಳು ಸ್ಟ್ರಾಂಗ್ ಆಗಿ ಇರಬೇಕು, ನರಗಳ ದೌರ್ಬಲ್ಯ ಯಾವತ್ತಿಗೂ ಕಾಡಬಾರ್ದು ಅಂತಾದರೆ ನಾವು ಬಾದಾಮಿಯನ್ನು ಬಳಸಬಹುದು. ಬಾದಾಮಿಯನ್ನು ರಾತ್ರಿ ನೆನೆಸಿಟ್ಟು 3ರಿಂದ 4 ಬಾದಾಮಿಯನ್ನು ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಅದರ ಸಿಪ್ಪೆ ತೆಗೆದು ತಿನ್ನಬಹುದು. ಈ ರೀತಿ ಮಾಡೋದ್ರಿಂದ ಕೂಡ ನರಮಂಡಲ ಸರಿಯಾಗಿ ಅದರ ಕಾರ್ಯನಿರ್ವಹಿಸೋದಕ್ಕೆ ಇದು ಸಹಕಾರಿ. ಇನ್ನೊಂದು ಅಂತ ಹೇಳಿದರೆ ಕುಂಬಳಕಾಯಿ ಬೀಜ ತುಂಬಾನೇ ಒಳ್ಳೆಯದು. ನಾವು ನಾರ್ಮಲ್ ಆಗಿ ಕುಂಬಳಕಾಯಿನ ಬಳಸ್ತೀವಿ, ಅದರ ಬೀಜವನ್ನು ಬಿಸಾಕ್ತೀವಿ ಅಲ್ವಾ? ಖಂಡಿತವಾಗ್ಲೂ ಆ ತಪ್ಪನ್ನು ನಾವು ಮಾಡಲೇಬಾರ್ದು. ಎಸ್ಪೆಷಲಿ ಸಿಹಿ ಕುಂಬಳಕಾಯಿ ಬೀಜ ತುಂಬಾನೇ ಒಳ್ಳೆಯದು. ನರಗಳು ತುಂಬಾನೇ ಸ್ಟ್ರಾಂಗ್ ಆಗಿ ಇಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ನಾವು ಅದನ್ನು ರೋಸ್ಟ್ ಮಾಡಿಕೊಂಡು ಕೂಡ ಹಾಗೇನೆ ತಿನ್ನಬಹುದು, ಅಥವಾ ಏನಾದರೂ ಸಲಾಡ್ಸ್ ಎಲ್ಲ ಮಾಡೋದಿದ್ರೆ ಅದರ ಮೇಲ್ಗಡೆ ಕೂಡ ರೋಸ್ಟ್ ಮಾಡಿ ಸ್ವಲ್ಪ ಹಾಕ್ಕೊಂಡು ತಿನ್ನಬಹುದು. ಇನ್ನು ನಾರ್ಮಲ್ ಆಗಿ ಎಲ್ಲ ಡ್ರೈ ಫ್ರೂಟ್ಸ್ಗಳು ಕೂಡ ತುಂಬಾ ಸಹಕಾರಿ ನರಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ. ನಮ್ಮ ನರಮಂಡಲ ಕರೆಕ್ಟಾಗಿ ಅದರ ಕಾರ್ಯ ಮಾಡೋದಕ್ಕೆ ನಾವು ಡ್ರೈ ಫ್ರೂಟ್ಸ್ ತಿನ್ನೋದು ಕೂಡ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಗೋಡಂಬಿ ಹಾಗೆಯೇ ವಾಲ್ನಟ್ ಇವೆರಡನ್ನೂ ಕೂಡ ನಾವು ಆದಷ್ಟು ಬಳಸಬಹುದು. ನಿಯಮಿತವಾಗಿ ಬಳಸೋದ್ರಿಂದ ನರಗಳ ದೌರ್ಬಲ್ಯ ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ದೂರ ಆಗುತ್ತೆ. ಇನ್ನೊಂದು ಆಹಾರ ಪದಾರ್ಥ ಅಂತ ಹೇಳಿದ್ರೆ ಅರಿಶಿನ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇರುವಂತಹ ಒಂದು ಮಸಾಲೆ ಪದಾರ್ಥ ಇದು. ನಮ್ಮೆಲ್ಲರ ಮನೆಯಲ್ಲೂ ನಾವು ಆಲ್ಮೋಸ್ಟ್ ಪ್ರತಿದಿನ ಎಲ್ಲ ರೀತಿಯ ಅಡುಗೆಗಳಲ್ಲೆಲ್ಲ ಬಳಸೇ ಬಳಸ್ತೀವಿ. ಖಂಡಿತವಾಗ್ಲೂ ನಮ್ಮ ನರಮಂಡಲದ ಕಾರ್ಯ ಸರಿಯಾಗಿ ನಿರ್ವಹಿಸೋದಕ್ಕೆ ಇದು ತುಂಬಾನೇ ಸಹಕಾರಿ. ನರಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಕೂಡ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ನರಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುವಂತಹ ಇನ್ನೊಂದು ಫುಡ್ ಅಂತ ಹೇಳಿದ್ರೆ ಮಶ್ರೂಮ್. ಇತ್ತೀಚಿನ ದಿನಗಳಲ್ಲಿ ಸಸ್ಯಾಹಾರಿಗಳು ಅಂದ್ರೆ ವೆಜಿಟೇರಿಯನ್ಸ್ ಕೂಡ ಮಶ್ರೂಮ್ ಅನ್ನ ಬಳಸ್ತಾ ಇದ್ದಾರೆ. ಇದನ್ನ ಸಸ್ಯಾಹಾರ ಅಂತಾನೆ ಕೂಡ ಪರಿಗಣಿಸ್ತಾರೆ. ಸೊ ಮಶ್ರೂಮ್ ಕೂಡ ತುಂಬಾನೇ ಒಳ್ಳೆಯದು, ನರಗಳ ದೌರ್ಬಲ್ಯವನ್ನ ದೂರ ಇಡೋದಕ್ಕೆ ಸಹಕಾರಿ ಇದು. ನರಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಈ ತರ ಆಹಾರದಲ್ಲಿ ಚೇಂಜಸ್ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ನಾವು ನಮ್ಮ ದೇಹಕ್ಕೆ ಅಥವಾ ನಮ್ಮ ಮೈಂಡ್ಗೆ ಸರಿಯಾದ ವಿಶ್ರಾಂತಿಯನ್ನು ಕೊಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ನಿದ್ದೆ ಕರೆಕ್ಟಾಗಿ ಮಾಡಬೇಕು, ಹಾಗೆಯೇ ಅದರ ಜೊತೆಯಲ್ಲಿ ವ್ಯಾಯಾಮ ಕೂಡ ಮಾಡಬೇಕಾಗತ್ತೆ, ಹಾಗೆಯೇ ನೀರು ಕುಡಿಯೋದು, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ನರಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.